ನಮಸ್ಕಾರ ಸ್ನೇಹಿತರೆ, ನಾನು ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಘಾಟಿ danagalajatre ಅದ್ದೂರಿಯಾಗಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಅಂತಾನೆ ಹೇಳ್ಬೋದು. ಇವತ್ತು ನಮ್ಮ ಭಾಗದ ಏನು ನಮ್ಮ ತೂಬಗೆರೆ ಮತ್ತೆ ನಮ್ಮ ದೊಡ್ಡಬಳ್ಳಾಪುರ ಭಾಗದ ಹೆಸರಾದಂತಹ ಹಳ್ಳಿಕಾರ ಹಸುಗಳು ಸಾಕೊಂಬಂದಿರ್ತಕ್ಕಂಥವ್ರಿಗೆ ನಾವು namma raita nammastar ಅಂತೇಳಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಇದೊಂದು ಕೊಡೋದಕ್ಕೆ ಮುಖ್ಯ ಕಾರಣ ಇಷ್ಟೇ, ನಮ್ಮ ಹೋಬಳಿ ನಮ್ಮ ತಾಲೂಕಿನ ರೈತರು ಹುಮ್ಮಸ್ಸಾಗಿ ನಾವು ಅವ್ರಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಕೊಟ್ಟಾಗ ಅನೇಕ ಯುವಕರು ಕಟ್ಟ ಅಂತದಾಗ್ಲಿ, ನಮ್ಮ ಹಳ್ಳಿಕಾರ ಉಳಿಸ್ಲಿ, ಹಾಗೆ ಹಳ್ಳಿ ರೈತರಿಗೆ ಇಂಥ ರೈತರಿಗೆ ನಾವು ಪ್ರೋತ್ಸಾಹವನ್ನು ಕೊಟ್ರೆ ಅವರೇ ಹಳ್ಳಿಕಾರ ಉಳಿಸ್ತಾರೆ ಅನ್ನೋದು ನನ್ನ ಒಂದು ಅಚಲ ನಂಬಿಕೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಆ, ನಮ್ಮ ರೈತರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮಸ್ಕಾರ.
ಇಲ್ಲ ಇನ್ನೊಂದು
ಜಾತ್ರೆ ಹೆಂಗ್ ಸೇರೈತೆ ಹೇಳಣ್ಣ.
ಅಣ್ಣ ಅಣ್ಣ ಜಾತ್ರೆ ಎಲ್ಲ ಚೆನ್ನಾಗಿ ಸೇರೈತೆ.
ಹಾ
ಆಮೇಲೆ ನಮ್ಮ ತಾತ ನಮ್ಮ ತಾತ ನಮ್ಮ ಅಪ್ಪವ್ರ ಕಾಲದಿಂದ ನಾವು ಕಟ್ಕೊಂಡ್ ಬರ್ತಾನೆ ಇದೀವಿ. ಅದನ್ನೇ ಉಳಿಸ್ಕೊಂಡು ಇವತ್ತು ನಾವು ಅವ್ರ ಹೆಸರು ಉಳಿಸ್ತಾ ಇದೀವಿ. ಆಮೇಲೆ ಘಾಟಿ ಜಾತ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಒಂಚೂರು ನೀರ್ಗಾಗ್ಲಿ, ಊಟದ ವ್ಯವಸ್ಥೆ ಆಗ್ಲಿ, ಮೇವುಗಾಗ್ಲಿ ಎಲ್ಲಾದು ಚೆನ್ನಾಗಿ ನಡೀತಾ ಇದೆ. ನಮ್ಗೇನು ಯಾವ್ದಕ್ಕೂ ಇನ್ನೂ ಮುಂದೆ ಇನ್ನೂ ಹೆಚ್ಚೆಚ್ಚಿನಾಗಿ ನಾವು ಕಟ್ತೀವಿ. ಈಗ ಒಂಬತ್ತು ಜೊತೆ ಅವೆ ನಮ್ಮ ಮೋಹನ್ ಅಣ್ಣವ್ರು ಮತ್ತೆ ತೇರನ್ ಬೀದಿ ಮೂರ್ತಿ ಅಣ್ಣವ್ರು. ಇಲ್ಲಿ ಈ ಲೈನಲ್ಲಿ ಒಂಬತ್ತು ಜೊತೆ ಇದಾವೆ. ಕಾರ್ನಾಳದಿಂದ ತಿಮ್ರಾಜು ಅಂತೇಳಿ ನಮ್ಮ ಒಂದ್ ಮೂರ್ ಜೊತೆ ಎಲ್ಲ ಇದಾವೆ
ಮತ್ತೆ ಈ ಜಾತ್ರೆಯಲ್ಲಿ ನಿಮ್ಗೆ ವಿಶೇಷವಾಗಿ ಪ್ರಶಸ್ತಿ ಸಿಕ್ಕಿದೆ, ಒಂದ್ ಸನ್ಮಾನ ನೀಡಿದ್ದಾರೆ, ಇದ್ರ ಬಗ್ಗೆ ಒಂದ್ ಎರಡು ಮಾತು ಮಾತಾಡಿ.
ಅಣ್ಣ. ಹೌದಣ್ಣ, ನಮ್ ಬಗ್ಗೆ ನಮ್ಮ ಹುಡುಗರು ಇವು ನಮ್ಮ ಅಂಬರೀಷ್ ಇದಾರಲ್ಲ, ಎಲ್ಲ ಇದ್ರಲ್ಲೂ ಅಷ್ಟೇನೆ.
ಹಾ
ನಮ್ಮ ಮುಂದೆ ಯಾರೇ ಇದ್ದೆ ಅಂತ ಅಣ್ಣವ್ರ ಹೆಸರು ಗೊತ್ತಿಲ್ಲ, ವೆಂಕಟೇಶ್ ಅಣ್ಣವರು, ಈ ಅಣ್ಣವ್ರು ಗೊತ್ತಿಲ್ಲ.
ಹ್ಮ್ ಮತ್ತೆ ಹೇಗನ್ಸುತ್ತೆ ಈ ಪ್ರಶಸ್ತಿ ತಗೊಂಡಿರೋದಕ್ಕೆ?
ತುಂಬಾ ತುಂಬಾ ಖುಷಿ ಅಣ್ಣ, ತುಂಬಾ ಸಂತೋಷ.
ತುಂಬಾ ಸಂತೋಷ ಆಗುತ್ತೆ. ಇದೇ ತರ ಒಳ್ಳೇದಾಗ್ಲಿ.
ಇಲ್ಲ ಮುನ್ರಾಜ
ಇನ್ನೊಂದ್ ಇನ್ನೊಂದ್ ಮಾತು ಮಾಡೋಣ.
ಅಲ್ಲ ಅಲ್ಲ ಬಂದವ್ರು ಬರ್ಲಿ ಬರ್ಲಿ ಮುನ್ರಾಜ ಬರ್ಲಿ, ಅವರು ಕೊಯ್ರು
ಒಂದು ಫ್ರೇಮ್ ಬರಲ್ಲ,
ಹಾ ಬನ್ರಿ.
ಬಣ್ಣ ಬಣ್ಣ
ಬರಲ್ಲ.
ಹಾಕ ಅಣ್ಣ. ಇವ್ರದ್ದು ಕೊಯ್ರಾ ಅಂತೇಳಿ ಮುನ್ರಾಜ ಅಣ್ಣ ಅಂತೇಳಿ ವರ್ಷ ವರ್ಷ ಸುಮಾರು ವರ್ಷದ ವರ್ಷ ಒಂದು ಒಂದು ವರ್ಷನೂ ತಪ್ಪಲ್ಲ, ಒಂದ್ ಇಪ್ಪತ್ತು ಇಪ್ಪತ್ತೈದು ಜೊತೆ ಇರ್ತವೆ.
ಓ ತಿಮ್ಮಣ್ಣ, ಯುವಕರಿಗೆ ಊರಿಗೆ ಕಟ್ಬೇಕಾದ್ರೆ ಏನೇನ್ ಸಮಸ್ಯೆ ಐತೆ?
ಸಮಸ್ಯೆ ಹೇಳ್ಬೇಕಲ್ಲಪ್ಪ, ಏನೀಗ ಎಲ್ಲಾರ್ಗು ಗೊತ್ತೈತೆ ಇವಾಗ.
ಏ ಅವು ಹೇಳ್ರಿ.
ಹೇಳಿಲ್ಲ, ಒಂದ್ ಒಂದ್ ಜೊತೆ ಹೋರಿ ಸಾಕ್ಬೇಕು ಅಂದ್ರೆ ಮನೇಲಿ ಮಲ್ಗಕ್ಕಾಗಲ್ಲ. ಆಚೆ ಶೆಡ್ಡಲ್ಲಿ ಕಟ್ಟಾಕಿ ಯಾವ್ದೇ ಕಾರಣಕ್ಕೂ ಮನೇಲಿ ಮಲ್ಗಕ್ಕಾಗಲ್ಲ. ನಾವು ಮೂರ್ ತಿಂಗ್ಳಾಗಿದೆ ಮನೆ ಒಳಗಡೆ ಮಲಗಿರ್, ಬೆಡ್ಶೀಟ್ ಹೊತ್ಕೊಂಡ್ ಬೆಚ್ಚಗ ಶೆಡ್ಡ ಮಲಗ್ಬೇಕು. ಎತ್ ಮುಂದೆ ಎತ್ ಮುಂದೆ ಮಲಗಿದ್ರು ಕಷ್ಟ. ಒಂದ್ ಎತ್ ನಂಬರ್ ಹಾಕಲ್ಲ, ಒಂದ್ ಮೇವು ತಿನ್ನಲ್ಲ, ಜ್ವರ ಬಂದಿರ್ತವೆ, ಗೊತ್ತಾಗದೇ ಇಲ್ಲ ಅವು. ಆಮೇಲೆ ಕರೆಕ್ಟಾಗಿ ಅವ್ನ ನೋಡ್ಕೊಂಡು ಇಷ್ಟೆಲ್ಲ ಬಾದ್ ಬಿದ್ಕೊಂಡು ಸಾಕೊಂಡು ತಾಮಂದು ಜಾತ್ರೆ ಒಳಗ ಇದ್ ಮಾಡ್ತಾ ಇದೀವಿ.
ಯುವಕರಿಗೆ ಏನೇನ್ ಕಷ್ಟ?
ಅಣ್ಣ, ಯುವಕರಿಗೆ ಒಂದು
ಒಳ್ಳೆ ಒಂದು ಸಂದೇಶ ಕೊಡಿ.
ಮೊದಲನೇದಾಗಿ ನಮ್ಮ ಅಂಬರೀಷ್ ಅಣ್ಣ ಅವರು ನಮ್ಮನ್ನೆಲ್ಲ ಗುರುತಿಸಿ ಈ ಇವತ್ತು ಏನೇ ನಮ್ಗೆ namma raita nammastar ಅಂತ ಯಾವ ಈ ಅವಾರ್ಡ್ ಕೊಟ್ಟಿದೆ, ಅದಕ್ಕೆ ಧನ್ಯವಾದಗಳು. ಹೋದ್ ಸರಿ ಫ್ಯಾಷನ್ ಶೋ ಮಾಡಿದ್ರು, ಅದರಲ್ಲಿ ನಮ್ಮನ್ನೆಲ್ಲ ಗುರುತಿಸಿ ನಾವೆಲ್ಲ ಹೋಗಿದ್ವಿ. ಯುವಕರಿಗೆ ಇದೊಂದು ಉತ್ತಮವಾದ ಸಂದೇಶ. ಹಳ್ಳಿಕಾರ್ ಫ್ಯಾಷನ್ ಶೋ ಅಂದ್ರೆ ಫಸ್ಟ್ ಟೈಮ್ ನಮ್ಮ ದೊಡ್ಡಬಳ್ಳಾಪುರದಾಗೆ ಮಾಡಿದ್ದು, ಎಲ್ಲೂ ಮಾಡಿರ್ಲಿಲ್ಲ. ಅಂಬರೀಷ್ ಅಣ್ಣವ್ರಿಗೆ ಧನ್ಯವಾದಗಳು ನಮ್ಮ ಕಡೆಯಿಂದ.
ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯುವಕರೆಲ್ಲ ಮುಂದೆ ಬಂದ್ರೆ ಹಳ್ಳಿಕಾರನ್ನ ಉಳಿಸ್ಬೋದು, ಬೆಳೆಸ್ಬೋದು. ಇದೇ ರೀತಿ ಪ್ರೋತ್ಸಾಹ ಎಲ್ಲ ವೇದಿಕೆಯಲ್ಲೂ ಸಿಕ್ಲಿ ಅಂತ ಕೇಳ್ಕೊಂತೀವಿ.
ಆಮೇಲೆ ನಮ್ಮ ನಮ್ಮ ಜಿಲ್ಲಾ
ಆಮೇಲೆ ಇನ್ನೊಂದು ಹರೀಶ್ ಅವರೇ, ನೀವು ವಯಸ್ಕರಾಗಿ, ನೀವು ಮಧ್ಯಮ ವರ್ಗದ ವಯಸ್ಕರು, ನಿಮ್ಮಂಥ ಹುಡುಗರೇ ಕಟ್ಟಬೇಕು. ಈ ಹಳ್ಳಿಕಾರ್ ಊರಿ ಊರಿಗಳು ಬೆಳೆಸೋದು ಉಳಿಸೋದು ಮುಂದಿನ ದಿನಗಳಲ್ಲಿ ನಿಮ್ಮದೇ ಜವಾಬ್ದಾರಿ, ಹೌದಲ್ವಾ?
ಹೌದು.
ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಕಟ್ಟಿ ನಮ್ಮ ಘಾಟಿ ಜಾತ್ರೆಗೆ ಬನ್ನಿ. ಇದು ನಮ್ಗೆ ತುಂಬ ಸಂತೋಷದ ವಿಷಯ. ಇಲ್ಲಿ ಬರೋ ಅಂಥ ಯಾರು ಪ್ರೇಕ್ಷಕರು ನೋಡೋರು ಬರೋರು ಆಗಿರ್ಬೋದು, ಇಲ್ಲ ಬೇರೆಯವ್ರು ಯಾರೇ ಆಗಿರ್ಬೋದು, ಅವ್ರು ತುಂಬ ಮನೋರಂಜನೆ ನೀಡ್ತಾ ಇರೋದು ಅಂದ್ರೆ ನಮ್ಮ ರೈತ ಒಬ್ಬನೇ ಅಲ್ವಾ?
ಅಣ್ಣ, ಮದ್ವೆಗೆ ಹುಡುಗಿನ ಹೆಂಗ್ ರೆಡಿ ಮಾಡ್ತೀವಿ ಹಂಗ್ ರೆಡಿ ಮಾಡಿ ಅಣ್ಣ. ಪ್ರತಿಯೊಬ್ರು ಹೋರಿಗಳು ಬಿಡ್ತಾ ಇರೋದು ನಿನ್ನೆ ನೋಡಿರ್ಬೋದು ನೀವು.
ಹೌದು, ನೋಡಿದ್ದೀವಿ.
ಅವ್ರವ್ರ ಕ್ರೇಜ್ ಹೆಂಗ್ ಬಂದೈತೆ ಅಂತ. ಈಗ ಒಂದು ಕಾರ್ ತಗೊಂಬಂದ್ರೆ ಯಾರು ನೋಡಲ್ಲ. ಒಂದ್ ಜೊತೆ ಹೋರಿ ಕಟ್ಟಿದೀವಿ ಅಂದ್ರೆ ಮನೆಗೆ ದಿನಕ್ಕೆ ಹತ್ತರಿಂದ ಹದಿನೈದು ಜನ ಹೋರಿ ನೋಡಕ್ ಬರ್ತಾರೆ. ಈ ಜಾತ್ರೆಗೆ ನೋಡಿ ಇಪ್ಪತ್ತೈದು ಜೊತೆ ಹೋರಿ ಅವೆ. ಮೋಹನ್ ಅಣ್ಣವರು, ತೆರಿಂಬಿದಿ ಮೂರ್ತಣ್ಣವ್ರವೆ ಸೇರಿ ಎಷ್ಟು ಜನ ನಿಂತವ್ರು ನೋಡೋಣ ಸುತ್ತೂನು.
ತುಂಬ ಖುಷಿ ಆಗುತ್ತೆ ಇದೇ ಥರ.
ಆಮೇಲೆ ಜಾತ್ರೆ ಬಗ್ಗೆ ಗುಡ್ ನ್ಯೂಸ್ ಇನ್ನೊಂದೇನಪ್ಪ ಅಂದ್ರೆ, ಮತ್ತೆ ಸುಂಕ ಇಲ್ಲ, ವೆಹಿಕಲ್ ಇದಾಗ್ತಾ ಇಲ್ಲ. ಅದೊಂದು ಬೆ- ಭಾರಿ ಒಳ್ಳೆ ಕೆಲಸ ಅಣ್ಣ, ಗೊತ್ತಾಯ್ತಾ?
ತುಂಬ ಸಂತೋಷ ಆಗುತ್ತೆ ನಿಮ್ಮ ಹತ್ರ ಮಾತಾಡಿ.
ಅದೇನಂದ್ರೆ ಒಂದ್ ಒಂದ್ ಜೊತೆ ಎತ್ತು ತುಂಬ್ಕೊಂಡ್ ಬರ್ಬೇಕು ಅಂದ್ರೆ ಟೆಂಪೋ ಬಾಡಿಗೆ ಸಾವಿರ ಸಾವಿರದ ಐನೂರು ರೂಪಾಯಿ ಕೊಡ್ಬೇಕು.
ಹೌದು
ಆಮೇಲೆ ಇಲ್ಲಿ ಇನ್ನೂರು ರೂಪಾಯಿ ಕೊಡ್ಬೇಕಾಗಿತ್ತು.
ಹೌದು.
ಈಗ ಅದೆಲ್ಲ ಏನೂ ಇಲ್ಲ. ತುಂಬಾ ಖುಷಿ. ಅದೊಂದು ಮೈನ್ ಪಾಯಿಂಟ್ ಫಸ್ಟ್. ದೇವರ ghatisubrahmanya ಸ್ವಾಮಿ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ, ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಇದ್ದೀನಿ.
ಈ ಜಾತ್ರೆ ತುಂಬ ಸಂತೋಷ ಆಗುತ್ತೆ ಎಲ್ರಿಗೂ. ಎಲ್ರಿಗೂ ಧನ್ಯವಾದಗಳು.
ಮುಂದೆ.